ನೋಡಿ ಯಾವ ರೀತಿಯಾಗಿ ಕಟ್ ಮಾಡ್ಕೋತಾರ.
ಏನು ವ್ಲಾಗ್ ಮಾಡ್ತಿದ್ಯಾ?
ಹೌದು,
ಯಾವ ಚಾನಲ್ ಹೆಸರು?
ಲೋಕೇಶ್ ಬೈಲೂರು. ಹಾ, ಇಲ್ಲೇ ಅಲ್ಲ ಅದು ನಾಲ್ಕು ಜನ ಸತ್ತದ್ದು.
ಇಲ್ಲೇ.
ಹ್ಮ್, ಎರಡು ಜನ ಸಿಗ್ಲೇ ಇಲ್ಲ. ಹ್ಮ್,
ಹಾ, ಅದರಲ್ಲಿ ಒಬ್ಬ ಒಳ್ಳೆ ಸ್ವಿಮ್ಮರ್ ಇದ್ದ.
ಸ್ವಿಮ್ಮರ ಆದ್ರೆ ಎಂತ ಮಾಡೋಕು ಬಲಿಯಲ್ಲಿ ಸುತ್ಕಂತೇನು.
ಇಲ್ಲ, ಅಲ್ಲಿ ಏನಾಗ ಅಲ್ಲಿ ಫೋರ್ಸ್ ಇರುತ್ತೆ ಅಲ್ಲಿ ಅಲ್ಲ ಜಾಸ್ತಿ ಹೋಗಿದೆ ಅಲ್ಲಿ.
ಹಾ ಹಾ ಹಾ
ಆಮೇಲೆ ಅವ್ನು ಸ್ವಿಮ್ಮರ್, ಅವನು ಅವ ಒಂದ್ ತಾಸ ಅರ್ಧ ತಾಸು ಸ್ವಿಮ್ಮಿಂಗ್ ಮಾಡ್ತಾನೆ.
ಹಾ
ಆದ್ರೂ ಎಷ್ಟಂತ ಒಂದು ಕೆಪಾಸಿಟಿ ಇರುತ್ತಲ್ಲ.
ಹಾ
ಹೌದಾ?
ಎಷ್ಟಂದ್ರು ನೀರು, ಬೆಂಕಿ, ಗಾಳಿ ಇವೆಲ್ಲ ಡೇಂಜರ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಮತ್ತೊಮ್ಮೆ ಬಂದಿದ್ದೀನಿ. ಈಗ ನೀವು ಹಿಂದೆ ನೋಡ್ತಿದ್ದೀರಾ ಈ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಳ್ವೆಕೋಡಿ, ಈ ಒಂದು ಮಹಾದ್ವಾರದ ಹತ್ರ ಇದ್ದೀನಿ. ನಾನಿವಾಗ ಹೋಗ್ತಾ ಇದ್ದೀನಿ ಅಳ್ವೆಕೋಡಿ ಬಂದರ್ ಕಡೆಗೆ. ನೀವಿವಾಗ ನೋಡ್ತಾ ಇರೋದು ಅಳ್ವೆಕೋಡಿ ಹತ್ರ ಇರುವಂತಹ ಬಂದರು. ಇಲ್ಲಿ ನೋಡಿ, ಎಲ್ಲ ಗಾಡಿಗಳು ನಿಂತ್ಕೊಂಡಿದ್ದಾವೆ, ಸಿಕ್ಕಾಪಟ್ಟೆ ಬೋಟ್ಗಳಿದ್ದಾವೆ. ಬಂದ್ರು ಅಂದ್ರ ಮೇಲೆ ಬೋಟ್ ಇರಲೇಬೇಕು. ತೆಕ್ಕೆಗಳ ಹತ್ರ ಬೋಟ್ ಅನ್ನು ಬಂದಿರು ನಿಲ್ಸಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಂದರು ಮಾರುಕಟ್ಟೆ. ಹಾಗೆ ನೀವು ಇಲ್ಲಿ ಬೋಟ್ಗಳು ನಿಂತ್ಕೊಂಡಿರುವುದು ನೋಡ್ಬೋದು. ಸಿಕ್ಕಾಪಟ್ಟೆ ಬೋಟ್ ನಿಲ್ಸಿದ್ದಾರೆ. ಇಲ್ಲಿ ಬೋಟ್ಗಳು ನೋಡಿ, ಮೇಲೆ ಇರುವಂತಹ ಬೋಟ್ಗಳು ಇಲ್ಲಿ ನೋಡಿ, ಇಷ್ಟು ದೊಡ್ಡ ಬೋಟ್ಗಳು ನೀರಿನಲ್ಲಿ ಹೀಗಿರುತ್ತವೆ ನೋಡಿ. ಹಾಗೆ ಮುಂದೆ ಇಲ್ಲಿ ಗಾಳಗಾರಿಕೆ ಮಾಡ್ತಾರೆ, ಅಂದ್ರೆ ಗಾಳ ಹಾಕ್ತಾ ಇದ್ದಾರೆ ಅಲ್ಲಿ ಅಳ್ವೆಕೋಡಿ ಸಮುದ್ರ ತೀರದಲ್ಲಿ. ಅಲ್ಲಿ ಸೀವಾಕನ್ನು ತೋರಿಸ್ತೀನಿ, ಹಾಗೆ ಅಲ್ಲಿ ಗಾಳ ಯಾವ ರೀತಿ ಹಾಕ್ತಾರೆ, ಅಲ್ಲಿ ಎಷ್ಟು ಜನ ಇರ್ತಾರೆ ಅದನ್ನು ಕೂಡ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದೀನಿ. ಈಗ ಹೋಗ್ತಾ ಇದ್ದೀನಿ ನನ್ನ ಏಥರ್ ಬೈಕ್ ಅನ್ನ ತೆಗೆದುಕೊಂಡು. ಮಳೆ ಬೇರೆ ಆಗ್ತಾ ಇದೆ.
ನೀವು ಇವಾಗ ಏನ್ ನೋಡ್ತಾ ಇದ್ದೀರಾ, ಇದು ಅಳವೆಕೋಡಿ ದೇವಸ್ಥಾನದ ಮದುವೆ ಹಾಲು. ಅಳವೆಕೋಡಿ ದೇವಸ್ಥಾನದ ಹಿಂದುಗಡೆಯಿಂದ ಸುಮಾರು ಅರ್ಧ ಕಿಲೋಮೀಟರ್ ಹೋಗ್ಬೇಕು. ಅರ್ಧ ಕಿಲೋಮೀಟರ್ ಅಂದ್ರೆ ಒಂದು ಇನ್ನೂರು ಮೀಟರ್ ಸರಿ ಸರಿ ಸುಮಾರು ಒಂದು ಇನ್ನೂರ್ ಮುನ್ನೂರು ಮೀಟರ್ ಆಗತ್ತೆ. ಇಲ್ಲಿ ನೋಡಿ ದೇವಸ್ಥಾನದ ಹೊರಾಂಗಣ ಚಿತ್ರಣ ಯಾವ ರೀತಿ ಇದೆ. ಹಾಗೆ ಇಲ್ಲಿರುವಂತಹ ಸ್ಥೂಲ ಕೊಂಬವನ್ನ ದಾಟ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಗಾಳಗಾರಿಕೆಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ಅಂತ ಸುದ್ದಿ. ನೋಡುವ ಎಷ್ಟು ಜನ ಇರ್ತಾರೆ ಅಂತ ಹೇಳ್ಬಿಟ್ಟು. ನಮಗೂ ಎಷ್ಟೇನ್ ಗೊತ್ತಿಲ್ಲ, ಇವಾಗಿನ ಫಸ್ಟ್ ಬಂದಿರೋದು, ಹೋಗ್ತಾ ಇದ್ದೀವಿ. ಇನ್ನೇನು ಹತ್ರ ಬಂದ್ವಿ ಗಾಳಗಾರಿಕೆಗೆ. ಹಾ, ಇವರೇನು ಸೀವಾಕ್ ನೋಡ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ಸೀವಾಕ್ ಸುಮಾರು ಅರ್ಧ ಕಿಲೋಮೀಟರ್ ಹತ್ರ ಇದೆ. ಆ ಒಂದು ಅರ್ಧ ಕಿಲೋಮೀಟರ್ ಅನ್ನ ಕ್ರಮಿಸುವುದ್ರೊಳಗೆ ಅಲ್ಲಿ ಯಾವ ರೀತಿಯಾಗಿ ಆ ಒಂದು ಸೀವಾಕ್ ಅನ್ನ ನಿರ್ಮಿಸಿದ್ದಾರೆ ಅದನ್ನ ನೋಡ್ಕೊಂಡು ಬರುವ. ನೋಡಿ, ಆ ಕಡೆ ಹೊಳೆ, ಈ ಕಡೆ ಸಮುದ್ರ, ನಡು ಮಧ್ಯೆ ಒಂದು ರಸ್ತೆಯನ್ನ ಮಾಡಿ ಒಂದು ಸೀವಾಕ್ ಅಂತ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಜನಗಳು ಬರ್ತಾ ಇದ್ದಾರೆ. ಈ ಒಂದು ಪ್ಲೇಸ್ ಅಷ್ಟೊಂದು ಜನರಿಗೆ ಗೊತ್ತಿಲ್ಲ. ನೋಡಿ, ಇವರು ಲೋಕಲ್ ಅನ್ಸತ್ತೆ. ಹತ್ರ ಹತ್ರ ಹೋದಾಗ ಅಲೆಗಳ ಅಬ್ಬರ ಜಾಸ್ತಿಯಾಗಿ ಕೇಳಿಸ್ತಾ ಇರತ್ತೆ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರತ್ತೆ, ವಾಯ್ಸ್ ಬ್ರೇಕ್ ಆಗ್ತಾ ಇರತ್ತೆ. ನೋಡಿ, ಆ ಕಡೆ ಹೊಳೆ ನೀರು ಯಾವ ರೀತಿಯಾಗಿ ಸಿಕ್ಕಾಪಟ್ಟೆ ಮಳೆಯಿಂದ ಈ ಒಂದು ಹೊಳೆ ನೀರು ಕಳಕಾಗಿದೆ. ಹೊಳೆ ನೀರಿನ ಬಣ್ಣವೇ ಚೇಂಜ್ ಆಗಿ ಹೋಗಿದೆ ನೋಡಿ. ಹಾಗೆ ಇಲ್ಲಿ ಈ ಕಡೆ ನೋಡಿದ್ರೆ ಅರಬ್ಬಿ ಸಮುದ್ರ ಭೋರ್ಗರೆಯುತ್ತಿದೆ. ಅಂತೂ ಇಂತೂ ನೋಡಿ, ನಾವು ಗಾಳಗಾರಿಕೆಗೆ ಬಂದಿರುವಂತವರನ್ನು ತೋರಿಸ್ತೀವಿ ಅಂತ ಹೇಳಿದ್ದೆ. ಇಲ್ಲಿ ನೋಡಿ, ಇವರು ಗಾಳಗಾರಿಕೆಗೆ ಬಂದಿದ್ದಾರೆ. ಏನು ಎರಿನ ಹಿಡ್ಕೊಂಡು ಬಂದಿದ್ದಾರೆ. ಅಣ್ಣ, ಯಾವ ಊರು?
ನಮ್ಮ ಇದೆ ಭಟ್ಕಳ.
ಭಟ್ಕಳ.
ನಿಮ್ದು ಯಾವ್ದು?
ನಮ್ದು ಬೈಲೂರು. ಹ್ಮ್ ಎಂತ ಎರಿ ತಗೊಂಬಂದಿರಿ?
ಇಲ್ಲಿ ಬಾಂಗಡೆ.
ಬಂಗಡೆ. ಇಲ್ಲಿ ಏನೇನ್ ಮೀನ್ ತಾಗತ್ತಣ್ಣ?
ಇದು ಕೆಂಪ್ಸ್, ಪಾಲು, ಕೊಕ್ಕರ, ಗೋಬ್ರ.
ಹಾ ಹಾ ಕೆಂಸೆ ಎಲ್ಲ ತಾಗತ್ತೆ. ಹೌದಾ? ಕೊಡವಿ ತಾಗತ್ತಾ? ಕೊಡವಿ. ಹೌದಾ? ನೋಡಿ, ಇಲ್ಲಿ ನೋಡಿ, ಆ ಕಡೆ ಸಿಕ್ಕಾಪಟ್ಟೆ ಜನ ಗಾಳಗಾರಿಕೆಗೆ ಕುತ್ಕೊಂಡಿದ್ದಾರೆ. ಅವರನ್ನು ಕೂಡ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡಿ, ಇವರು ಈ ಒಂದು ದಂಡೆಯಿಂದ ಇದೇ ರೀತಿಯಾಗಿ ಆ ಕಡೆ ಕೂಡ ಇದೆ, ಅಲ್ಲಿ ಕೂತ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ರೋಡ್ ಇಲ್ಲ. ಈ ಒಂದು ಪಿಚ್ಚಿಂಗ್ ಅನ್ನ ಮಾಡಿದ್ದಾರೆ. ಆ ಒಂದು ಪಿಚ್ಚಿಂಗ್ ಸೈಡ್ ಕೂತ್ಕೊಂಡು ಗಾಳಗಾರಿಕೆಯನ್ನು ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ಸಮುದ್ರದ ಸೈಡು ಈ ಈ ರೀತಿಯಾಗಿ ಒಂದು ಸಿಮೆಂಟ್ ಅನ್ ಕಲ್ಲುಗಳನ್ನ ಹಾಕಿದ್ದಾರೆ. ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ಅಲೆಗಳ ರಭಸದಿಂದ ಈ ಒಂದು ರೋಡ್ಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸಿಮೆಂಟ್ ಕಂಬಗಳನ್ನು ಹಾಕಿದ್ದಾರೆ. ನೋಡಿ, ಇವರು ಇಲ್ಲಿ ಗಾಳಿಗಾರಿಕೆ ಕುತ್ಕೊಂಡಿದ್ದಾರೆ. ಏನೇನ್ ಮೀನ್ ಹಿಡ್ದಿದ್ದಾರೆ ನೋಡುವ. ಅಣ್ಣ, ಇವಾಗ ಬಂದಿದೆಯಾ? ಹಾ, ಏನಾದ್ರು ಮೀನ್ ತಾಗಿದ್ಯಾ?
ಈಗ ಬಂತ ಅಂತ ಹಾಕಿಲ್ಲ.
ಹೌದಾ, ಇನ್ನೂ ಹಾಕಿಲ್ವಾ? ನೋಡಿ ನೋಡಿ ಯಾವ ರೀತಿಯಾಗಿ ಕಟ್ ಮಾಡ್ಕೋತಾರ.
ಏನು ವ್ಲಾಗ್ ಮಾಡ್ತಿದ್ಯಾ?
ಹೌದು,
ಯಾವ ಚಾನಲ್?
ಲೋಕೇಶ್ ಬೈಲೂರು. ಹಾ, ನಾವೇನು ಅಳ್ವೆಕೋಡಿ ಸಮುದ್ರ ತೀರದ ಹತ್ರ ಇದ್ವಿ, ಆದ್ರೆ ಇಲ್ಲಿ ಅಷ್ಟೊಂದು ಜನ ಇಲ್ಲ. ಆ ಕಡೆ ನೋಡಿ, ಗಾಳಗಾರಿಕೆಗೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇಲ್ಲಿ ನಮ್ಗೆ ಕಾಣ್ ಸಿಕ್ಕದ್ದು ಎರಡೇ ಜನ. ಇಲ್ಲಿ ನೋಡಿ, ಅವರು ಗಾಳ ಹಾಕ್ತಾ ಇದ್ದಾರೆ. ಅಲ್ಲಿ ಆ ಕಡೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಅಲ್ಲೆಲ್ಲ ಕುತ್ಕೊಂಡಿದ್ದಾರೆ. ಇಲ್ಲಿ ಒಂದ್ ನಾಲ್ಕು ಜನ ನಿಂತ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ನದಿ ಹಾಗೂ ಸಮುದ್ರ ಸೇರುವಂತಹ ಜಾಗ. ನಾನಿವಾಗ ಅಳ್ವೆಕೋಡಿ ಸಮುದ್ರ ತೀರದ sea walk ಹತ್ರ ಇದ್ದೀನಿ. ಈ ಒಂದು ರೋಡು ಸುಮಾರು ಅರ್ಧ ಕಿಲೋಮೀಟರ್ ಹತ್ತತ್ರ ಇರ್ಬೋದು. ನೀವು ಈ ಕಡೆ ಏನ್ ನೋಡ್ತಾ ಇದ್ದೀರಲ್ಲ, ಇದು ಹೊಳೆ. ಈ ಒಂದು ಸಮುದ್ರಕ್ಕೆ ಸೇರಿ ಇಲ್ಲಿ ನೋಡಿ ಏರಿಳಿತಗಳು ಯಾವ ರೀತಿಯಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನೀವೇನ್ ಆ ಕಡೆ ನೋಡ್ತಾ ಇದ್ದಲ್ಲ, ಅಲ್ಲಿ ಸುಮಾರು ಐದು ಕಿಲೋಮೀಟರ್ ಹತ್ತತ್ರ ಆಗತ್ತೆ ಮುರುಡೇಶ್ವರ ದೇವಸ್ಥಾನ ಇದೆ. ಅಲ್ಲಿಂದ ಈ ಕಡೆ ಬಂದ್ರೆ ನೀವು ನೋಡ್ಬೋದು ಅಳ್ವೆಕೋಡಿ ಸಮುದ್ರ ತೀರವನ್ನ. ಹಾಗೆ ನಡು ಮಧ್ಯೆ ಈ ಒಂದು ರೋಡಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸುಮಾರು ಅರ್ಧ ಕಿಲೋಮೀಟರ್ ಹತ್ತತ್ರ ಆಗ್ಬೋದು ಈ ಒಂದು ರೋಡ್. ನೀವು ಕೂಡ ಯಾವಾಗಾದ್ರೂ ಈ ಕಡೆ ಬಂದ್ರೆ ಈ ಒಂದು sea walk ಹತ್ರ ಬರ್ಬೋದು.
ನೋಡಿ, ಈ ಒಂದು ಸಮುದ್ರ ತೀರ ಸೀವಾಕ್ನ ಡೆಡ್ ಎಂಡ್ ಪ್ಲೇಸ್ಗೆ ಬಂದಿದ್ದೀನಿ. ಇದು ಕೊನೆಯ ಈ ಒಂದು ಇಲ್ಲಿ ಮೊದಲು ಬಾವುಟ ಇತ್ತು ಅನ್ಸತ್ತೆ, ಆದ್ರೆ ಇವಾಗ ಅದನ್ನ ತೆಗೆದು ಎರಡು ಬ್ಯಾರಲ್ ಕೂಡ ಇಟ್ಟಿದ್ದಾರೆ. ನೀವು ಇಲ್ಲಿ ಬಂದಾಗ ಸ್ವಲ್ಪ ಜಾಗೃತವಾಗಿರಿ, ಯಾಕಂತ ಹೇಳಿದ್ರೆ ಸಣ್ಣ ಮಕ್ಕಳೆಲ್ಲ ಬಂದು ಮೇಲ್ಗಡೆ ಹತ್ತಿ ಆ ಕಡೆ ಹೋಗುವಂತಹ ಪ್ರಯತ್ನವನ್ನು ಮಾಡ್ಬೋದು. ಆ ಕಡೆ ಸಿಕ್ಕಾಪಟ್ಟೆ ಡೇಂಜರ್ ಅಲೆಗಳು ಬರ್ತಾ ಇರ್ತವೆ. ಅಲ್ಲಿ ನೋಡಿ, ಕಟ್ಟಿರುವಂತಹ ಕಲ್ಲುಗಳನ್ನ ದಾಟಿ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಇಲ್ಲಿ ನೋಡಿ, ರಭಸದ ಅಲೆಗಳು ಯಾವ ರೀತಿಯಾಗಿ ಬರ್ತವೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇದ್ದೀರಿ ಅಳ್ವೆಕೋಡಿ ಸಮುದ್ರ ತೀರದ ಕೊನೆಯ ಒಂದು ಪ್ಲೇಸ್ ಅನ್ನ. ಇಲ್ಲಿ ನೋಡಿ, ಈ ಕಡೆ ಇರುವಂತದ್ದು ಸಮುದ್ರ ಯಾವ ರೀತಿಯಾಗಿದೆ. ಇಲ್ಲಿ ನೋಡಿ, ಈ ಕಡೆ ಇರುವಂತದ್ದು ನದಿ. ಆ ಒಂದು ನೀರು ನೋಡಿ ಎಷ್ಟು ಕಳಕಾಗಿದೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಮಳೆ ಬಂದಿರುವ ಕಾರಣ ಈ ರೀತಿಯಾಗಿದೆ. ಈ ಒಂದು ಸಮುದ್ರ ಹಾಗೆ ನದಿಗಳ ಸಮ್ಮಿಲನ ಈ ರೀತಿಯಾಗಿ ಈ ಒಂದು ಅಳ್ವೆಕೋಡಿ ತೀರದಲ್ಲಿ ನಡೀತಾ ಇರತ್ತೆ. ಈ ಒಂದು ಸಮುದ್ರದ ಅಲೆಗಳು ಯಾವ ರೀತಿ ಬಂದು ಬಡಿಯತ್ತಂತ ಹೇಳಿ ಎದೆ ನಡುಗಿಸುತ್ತೆ ಗುರು. ಸಿಕ್ಕಾಪಟ್ಟೆ ಅಲೆಗಳಿವೆ. ಇಲ್ಲಿ ನೋಡಿ, ವಾವ್. ನಾನು ಇವಾಗ ಮೇಲ್ ನಿಂತ್ಕೊಂಡಿದ್ದೀನಿ, ಕೆಳಗ್ ನೋಡಿದ್ರೆ ಭಯ ಆಗತ್ತೆ. ಇಲ್ಲಿ ನೋಡಿ, ಸುತ್ತಲೂ ಈ ರೀತಿಯಾದಂತಹ ಸಿಮೆಂಟ್ ಕಂಬಗಳನ್ನು, ಕಲ್ಲುಗಳನ್ನು ಹಾಕಿದ್ದಾರೆ. ಈ ರೀತಿಯಾದಂತಹ ಕಲ್ಲುಗಳನ್ನ ಜೋಡಿಸುವುದರ ಮೂಲಕ ಈ ರೀತಿಯಾದಂತಹ ಸೇವಾಕನ್ನ ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಸುಮಾರು ಅರ್ಧ ಕಿಲೋಮೀಟರ್ ಅಲ್ಲ ಆ ಕಡೆ ಅಳವೆಕೋಡಿ ಸಮುದ್ರ ತೀರ ನೀವೀಗ ನೋಡ್ತಾ ಇದ್ದೀರಾ. ಈ ಕಡೆ ಸಮುದ್ರ ಇದೆ. ಇಲ್ಲಿ ನೋಡಿ, ಸಮುದ್ರದ ಅಲೆಗಳು ಬಂದು ಯಾವ ರೀತಿಯಾಗಿ ಹೊಡೆಯುತ್ತ. ಹಾಗೆ ಈ ಕಡೆ ನದಿ ಒಂದು ಸಮುದ್ರಕ್ಕೆ ಸೇರ್ತಾ ಇದೆ. ಇಲ್ಲಿ ನೋಡಿ, ಆ ನದಿಯ ನೀರು ಯಾವ ರೀತಿಯಾಗಿ ಕಳಕಾಗಿರುವಂತದ್ದು. ಹಾಗೆ ಈ ರೀತಿಯಾಗಿ ಕಲ್ಲುಗಳನ್ನು ಜೋಡಿಸಿ ಆ ಕಡೆ ಈ ಕಡೆ ಕಲ್ಲುಗಳನ್ನ ಜೋಡಿಸುವುದರ ಮೂಲಕ ಇಲ್ಲಿ ಸೀವಾಕ್ ಅನ್ನ ನಿರ್ಮಿಸಿದ್ದಾರೆ. ತುಂಬಾ ಸುರಕ್ಷಿತವಾಗಿರುವಂತಹ ಸೀವಾಕ್ ಇದು ಅಳವೆಕೋಡಿಯಲ್ಲಿದೆ. ಇಲ್ಲಿ ನೋಡಿ ನೋಡಿ ಸಮುದ್ರ ಯಾವ ರೀತಿ ಭೋರ್ಗರೀತಾ ಇದೆ ಅಂತ ಹೇಳ್ಬಿಟ್ಟು ನೋಡಿ. ವಾವ್, ಅಲ್ಲಿ ದೂರದಲ್ಲಿ ಎರಡು ಗುಡ್ಡಗಳು ಕಾಣಿಸ್ತಾ ಇವೆ ನೋಡಿ. ಸಮುದ್ರದ ನಡುವೆ ಈ ರೀತಿಯಾಗಿ ಸುಂದರವಾಗಿರುವಂತಹ ಹಸಿರಿನಿಂದ ಕೂಡಿರುವಂತಹ ಗುಡ್ಡ ನೋಡಿ. ಹಾಗೆ ಇಲ್ಲಿಂದ ಮುರುಡೇಶ್ವರ ದೇವಸ್ಥಾನ.
ಅದು ಒಂದು ಕಾಣಿಸ್ತಾ ಇರೋದು ಶಿವನ ಸ್ಟ್ಯಾಚು, ಇನ್ನೊಂದು ಪ್ರಪಂಚದಲ್ಲೇ ಅತಿ ಎತ್ತರವಾಗಿರುವಂತಹ ರಾಜಗೋಪುರ, ಮುರುಡೇಶ್ವರ ದೇವಸ್ಥಾನದ ರಾಜಗೋಪುರ ಹಾಗೆ ಶಿವನ ಮೂರ್ತಿ. ನೋಡಿ, ಇಲ್ಲೊಬ್ರು ಗಾಳದ ಸ್ಟಿಕ್ಕನ್ನು ತೆಗೆದುಕೊಂಡು ಬಂದಿದ್ದಾರೆ ಗಾಳ ಹಾಕೋದಕ್ಕೆ. ದೂರ ಇದ್ದಾರೆ, ತುಂಬಾ ದೂರ ಇದ್ದಾರೆ. ಹತ್ತಿರದಿಂದ ಅವರನ್ನ ತೋರಿಸ್ತೀನಿ. ಇದ್ದೀನಿ ನಿಮಗೆ ಸೀವಾಕನ್ನ. ಅಲ್ಲಿ ಗಾಡಿಯನ್ನ ಬಿಡುವುದಿಲ್ಲ, ಅಲ್ಲಿ ಕಂಬಗಳನ್ನ ಹಾಕಿ ಗಾಡಿ ಬರದೇ ಇರುವಂತೆ ಮಾಡಿದ್ದಾರೆ. ನಡ್ಕೊಂಡೇ ಈ ಒಂದು ಪ್ಲೇಸ್ಗೆ ಬರಬೇಕು, ಈ ಒಂದು ಎಂಡ್ಗೆ ಬರಬೇಕು ಅಂತ ಹೇಳಿದ್ರೆ ನೀವು ನಡ್ಕೊಂಡೇ ಬರಬೇಕು. ಇಲ್ಲಿ ನೋಡಿ ಅಲೆಗಳು ಯಾವ ರೀತಿಯಾಗಿ ಬರ್ತಾ ಇವೆ ಅಂತ ಹೇಳ್ಬಿಟ್ಟು. ಸಿಕ್ಕಿದ್ರೆ ನಮಗೆ ತೋರ್ಸೇ ತೋರಿಸ್ತಾರೆ, ಇಲ್ಲ ಹತ್ರ ಇರೋದ್ರಿಂದ. ನೋಡಿ, ಅವ್ರ ಗಾಳ ಎಲ್ಲ ಸಿಕ್ಕಾಕೊಂಡಿದೆ, ಅದನ್ನ ತೆಗೆಯುವಂತಹ ಪ್ರಯತ್ನದಲ್ಲಿ ಹೋಗ್ತಾ ಇದ್ದಾರೆ. ಅಲೆಗಳ ರಭಸ ಬೇರೆ ಸಿಕ್ಕಾಪಟ್ಟೆ ಇದೆ. ನೋಡಿ, ಒಂದೇ ಇದಕ್ಕೆ ಮೂರ್ನಾಲ್ಕು ಗಾಳಗಳಿದ್ದಾವೆ. ಇಲ್ಲಿ ಇಲ್ಲಿ ನೋಡಿ, ನಾನು ಇವಾಗ ಈ ಒಂದು sea walk ಏನಿದೆ ಅದರ ಒಂದು ಕಟ್ಟೆಯನ್ನು ನೀ ಕಟ್ಟಿದ್ದಾರೆ, ಆ ಒಂದು ಕಟ್ಟೆ ಮೇಲೆ ಹೋಗ್ತಾ ಇದ್ದೀನಿ. ನೀವು ಆ ಕಡೆ ಏನ್ ನೋಡ್ತಾ ಇದ್ದೀರಾ, ಸಮುದ್ರ ತೀರ, ಸಮುದ್ರದ ಅಲೆಗಳು ಬರ್ತಾ ಇವೆ. ಈ ಕಡೆ ಏನ್ ನೋಡ್ತಾ ಇದ್ದೀರಾ, ಇದು ಒಂದು ನದಿ ಸಮುದ್ರಕ್ಕೆ ಸೇರುವಂಥದ್ದು. ನೋಡಿ, ನಾನೇನ್ ಮೊದಲು ನೋಡ್ಕೊಂಡು ಹೋಗಿದ್ದೆ, ಅವ್ರು ಇಲ್ಲೇ ಕೂತ್ಕೊಂಡಿದ್ದಾರೆ ಪಾಪ. ಏನ್ ತಾಗಿದೆ ಇಲ್ವಾ ಕೇಳು ಅಣ್ಣ, ಏನ್ ತಾಗಿದ್ದ? ಎಂತ ತಾಗ್ಲಿಲ್ಲ? ಹ,
ಆಗಿಲ್ಲ.
ಸಿಕ್ಕಾಪಟ್ಟೆ ರೇರ್ ಆಯ್ತಲ್ಲ ಮಾರ್ರೆ.
ಹಾ
ಹಾ, ಸಿಕ್ಕಾಪಟ್ಟೆ ಕಷ್ಟ ಆಯ್ತಲ್ಲ ಇಲ್ಲಿ ಮೀನು ಹಿಡಿಯುವುದು
ಹಾ ಪೇಷನ್ಸ್ ಬೇಕಲ್ಲ ಇದಕ್ಕೆ.
ಅಲ್ಲ.
ಹಂಗೆ ಹಾಕಿದ್ದೆ ಬರ ಬರಲ್ಲ.
<laughs> ಅದೊಂದು ಹೌದಾನೆ ನಿಮ್ಮ ಸತ್ಯ. ಹಾಕದ್ ಕೂಡಲೇ ಏನು ಸಿಗುದಿಲ್ಲ. ಯಾರು ತಾಕ್ತದೆ ಇಲ್ಲಿ? ಹಾ,
ಆಗ್ತಾವಲ್ಲ, ತಾಗಿದ್ರೆ ದೊಡ್ಡದಾಗ್ತದೆ.
ಹೌದಾ? ಅಲ್ಲ, ಆ ಕಡೆ ಎಲ್ಲ ಕೂತ್ಕೊಂಡಾರ ಅಲ್ಲಿ ಎಲ್ಲ ಕಡೆನೂ ಅವ್ರು.
ನೀವೆಂತ ಅದು ನೀವೇ ಇದು ಮಾಡ್ತಾರಾ ಅಲ್ಲ ಬೇರೆ ಕೊಟ್ಟಾಕ್ತಾರ?
ಇಲ್ಲ, ಇದು ಹಾಬಿ ನನಗೆ.
ಹೌದಾ
ಇನ್ನೊಂದು ಪ್ರೊಫೆಷ್ನಲ್, ನಮ್ಮ ನಾ ಐ ಟಿನಲ್ಲಿ ಕೆಲಸ ಮಾಡ್ತೀನಿ.
ಹೌದಾ?
ಎಲ್ಲರಿಗೂ ಒಂದು ಚಟ ಚಟ ಇರತ್ತಲ್ಲ, ನಮ್ಗೆ.
<laughs> ಗಾಳಗಾರಿಕೆ ನಿಮ್ದದೇ ಕೆಲಸ. ಇಲ್ಲಿ ನೋಡಿ, ಅವ್ರದ್ದು ಕೂಡ ಗಾಳ ಕಟ್ಟಾಯ್ತು ಅಂತ ಹೇಳ್ತಾ ಇದ್ದಾರೆ. ಗಾಳ ಡಬ್ಬಿನೇ ಹಿಡ್ಕೊ ಬಂದಿರಲ್ಲ ಮಾತ್ರ. ಹಾ
ಈಗ ಹಾಬಿ ಅಂದ್ರೆ ಎಲ್ಲ ಇರಬೇಕಲ್ಲ ರೆಡಿ.
ಹೌದಾ? ಇಲ್ಲಿ ನೋಡಿ ಅವ್ರ ಡಬ್ಬಿ ಯಾವ ರೀತಿಯಾಗಿದೆ.
ಯಾವ ಊರು ನಿಮ್ದು?
ಬೈಲೂರಣ.
ಬೈಲೂರ?
ಹೌದು. ಈ ರೀತಿ ಕಟ್ಟೋದ ಗಾಳ ಆಗೋಯ್ತು.
ಹ್ಮ್
ಸೀಸ ಹಾಕುದಿಲ್ಲ, ಸಣ್ಣದು ಹಾಕುದಾ?
ಹ್ಮ್
ಎಲ್ಲ.
ಈಗ ನೀರಿನ ಪ್ರೆಷರ್ ಇಲ್ಲ ಅಲ್ಲ, ಯಾವಾಗ ನೀರ್ ಫೋರ್ಸ್ ಇರುತ್ತಲ್ಲ ಅವಾಗ ಸ್ವಲ್ಪ ದಪ್ಪ ಆಗಲ್ಲ.
ಹಾ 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 ಹೌದಾ? ದೊಡ್ಡದು ಬಳಸೋದಲ್ಲ, ಹೌದಾ?
ಹ್ಮ್ ಅಂದ್ರೆ ಈಗ ಲೋ ಟು ಹೈ ಅಲ್ಲ ಈಗ.
ಹಾ ಹಾ ಹಾ
ಬೈಲೂರು ಬೈಲೂರ್ನು ಒಳ್ಳೆ ಲೊಕೇಶನ್ ಇದೆ ಅಲ್ಲ ಅಲ್ಲಿ.
ಹಾ ಬೈಲೂರಲ್ಲಿ ಒಳ್ಳೆ ಇದೆ. ಅಲ್ಲ ಆ ಕಡೆ ಅರಮದೇವಿ ದೇವಸ್ಥಾನ, ಅಲ್ಲಿ ಮಡಿಗುಡ್ಡಿ ಅಂತ ಇದೆಯಲ್ಲ, ಅಲ್ಲಿ ಗಾಳಕ್ಕೆ ಫೇಮಸ್.
ಹೌದೌದು. ಹಾ
ಅಲ್ಲಿ ಕೊಡವಿ ಸಿಗತ್ತೆ ಜಾಸ್ತಿ.
ಹೌದಲ್ಲ.
ಹೌದೌದು, ಕೊಡವಿ ಬೋಂಡ ಸ್ಯಾರಿ ಬಳಸ್ತಾರೆ ಅಲ್ಲಿ.
ಹಾ ಹಾ
ನಮ್ಮ ದೋಸ್ತರೆಲ್ಲ ಗಾಳಕ್ಕೆ ಹೋಗ್ತಾರೆ.
ಹೋಗ್ತಾರೆ.
ಹ್ಮ್ ಆದ್ರೆ ಈ ಕಡೆ ಹಿಂಗೆ sea walk ಅನ್ನು ನೋಡ್ಕೊಂಡು ಇಲ್ಲಿ ಏನಾದ್ರು ಸ್ವಲ್ಪ ಯಾರು ಗಾಳಗಾರಿಕೆ ಮಾಡ್ತಾರ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿದ್ರೆ ನೀವೇ ಸಿಕ್ಬಿಟ್ರಿ.
ಅದು ಜಾಸ್ತಿ
ಎಲ್ಲ ಹಾ ಇಲ್ಲೇ ಅಲ್ಲ ಅದು ನಾಲ್ಕು ಜನ ಸತ್ತದ್ದು.
ಇಲ್ಲೇ.
ಹ್ಮ್ ಎರಡು ಜನ ಸಿಗ್ಲೇ ಇಲ್ಲ. ಹ್ಮ್
ಹಾ, ಅದರಲ್ಲಿ ಒಬ್ಬ ಒಳ್ಳೆ ಸ್ವಿಮ್ಮರ್ ಇದ್ದ ಅವನು.
ಸ್ವಿಮ್ಮರ ಆದ್ರೆ ಎಂತ ಮಾಡೋಕು ಬಲಿಯಲ್ಲಿ ಸುತ್ಕಂತೇನು.
ಇಲ್ಲ, ಅಲ್ಲಿ ಏನದ ಅಲ್ಲಿ ಫೋರ್ಸ್ ಇರುತ್ತೆ ಅಲ್ಲಿ, ಅಲ್ಲಿ ಜಾಸ್ತಿ ಇದೆ ಅಲ್ಲಿ.
ಹಾ ಹಾ ಹಾ
ಆಮೇಲೆ ಅವ್ನು ಸ್ವಿಮ್ಮರ್, ಅವನು ಅವ ಒಂದ್ ತಾಸು ಅರ್ಧ ತಾಸು ಸ್ವಿಮ್ಮಿಂಗ್ ಮಾಡ್ತಾನೆ.
ಹಾ
ಆದ್ರೂ ಎಷ್ಟಂತ ಒಂದು ಕೆಪಾಸಿಟಿ ಇರುತ್ತಲ್ಲ.
ಹಾ
ಹೌದಾ?
ಎಷ್ಟಂದ್ರು ನೀರು, ಬೆಂಕಿ, ಗಾಳಿ ಇವೆಲ್ಲ ಡೇಂಜರ್. ನೋಡಿದ್ರಲ್ಲ ಸ್ನೇಹಿತರೆ, ವೃತ್ತಿ ಬಂದು I T ಕೆಲಸ ಅಂತೆ. ಇಲ್ಲಿ ಗಾಳಗಾರಿಕೆ ಕುತ್ಕೊಂಡಿದ್ದಾರೆ. ಇವತ್ತು ರಜೆ ಏನೋ ಹಾಕಿ ಇಲ್ಲಿ ಗಾಳಗಾರಿಕೆ ಬಂದಿದ್ದಾರಂತೆ. ಸುಮ್ಮನೆ ಸಮಯ ಕಳೆಯೋದಕ್ಕಾಗಿರ್ಬೋದು, ಇಲ್ಲ ಅವ್ರ ಹಾಬಿ ಆಗಿರ್ಬೋದು ಇದು. ಹ್ಮ್ ಗಾಳಗಾರಿಕೆ ಅಂತ ಹೇಳಿದ್ರೆ ಅಷ್ಟೊಂದು ಸುಲಭ ಅಲ್ಲ, ಸಿಕ್ಕಾಪಟ್ಟೆ ಪೇಷನ್ಸ್ ಬೇಕಾಗತ್ತೆ. ಒಂದು ಮೀನು ಆ ಒಂದು ಎರೆಗೆ ಮೀನು ಹೊಡೆಯೋ ತನಕ. ನೋಡಿದ್ರಲ್ಲ ಎಷ್ಟೊಂದು ಗಾಳಗಳು ಇಲ್ಲಿ ಕಟ್ಟಾಗಿ ಹೋಗ್ತವೆ ಅಂತ ಹೇಳ್ಬಿಟ್ಟು ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡೇ ಬಂದಿರ್ತಾರೆ ಇಲ್ಲಿ ಗಾಳ ಹಾಕುವವರು. ಇವರು ಗಾಳದ ಸ್ಟಿಕ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಇಲ್ಲಿ ನೋಡಿ, ಇವರು ಗಾಳ ಹಾಕೋಕೆ ಚಟ್ಲಿಯನ್ನು ಹಿಡ್ಕೊಂಡು ಬಂದಿದ್ದಾರೆ.
ಹೌದು.
ಕರ್ಸೆ ಜಬ್ಬ ಹೌದಾ? ಇಲ್ಲಿ ನೋಡಿ, ಇದು ಕೆಂಸಿತಾಗತ್ತಲ್ಲ. ಈಗೆಲ್ಲ ಸಮಯ ಆದಂತೆ ಇಲ್ಲೆಲ್ಲ ಬರ್ತಾ ಇದ್ದಾರೆ ಗಾಳಗಾರಿಕೆ. ಹಾಗೆ ಇಲ್ಲೊಂದು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಆ ಕಡೆ ನೀವೇನ್ ಕಾಣಿಸ್ ಕಾಣ್ತಾ ಇದ್ದೀರಾ ಅದು ಹೆಬ್ಳೆ ಬಂದ್ರು ನೋಡಿ. ಅಲ್ಲಿ ಡೆಕ್ಕೆಯಲ್ಲಿ ಬೋಟ್ಗಳು ಯಾವ ರೀತಿಯಾಗಿ ನಿಂತ್ಕೊಂಡಿದ್ದಾವೆ. ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ ಈ ಒಂದು ವಿಡಿಯೋವನ್ನ. ಹಾಗೆ ಮುಂದೆ ಈಗ ಮತ್ತೊಂದು ಸ್ವಲ್ಪ ಜನ ಬಂದಿದ್ದಾರೆ ಇಲ್ಲಿ ಗಾಳಗಾರಿಕೆಗೆ. ಅವ್ರಿಗೆ ಎಂತ ಆಗತ್ತೆ ಅಂತ ಹೇಳ್ಬಿಟ್ಟು ತೋರಿಸುವಂತ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ರೆ ಟೈಮ್ ಆಯ್ತು. ನಾನೀಗ ಮನೆ ಕಡೆ ಹೋಗ್ತಾ ಇದ್ದೀನಿ. ನಿಮಗೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ನೀವೇನಾದರೂ ಭಟ್ಕಳ ಈ ಕಡೆ ಬಂದಾಗ ಈ ಒಂದು ಅಳವೆಕೋಡಿ ಸೀವಾಕನ್ನ ಮಿಸ್ ಮಾಡ್ಕೋಬೇಡಿ. ನೀವು ಯಾವಾಗಾದ್ರೂ ಈ ಕಡೆ ಬಂದರೆ ಈ ಒಂದು ಸೀವಾಕನ್ನ ಈ ಒಂದು ಸೀವಾಕ್ಗೆ ಭೇಟಿಯಾಗಿ ಅಂತ ಹೇಳ್ತೀನಿ.